ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. ವೀಕ್ಷಕರೇ, ಪ್ರೊ ಕಬಡ್ಡಿಯಲ್ಲಿ ನಡೆಯಿತು ದೊಡ್ಡ ದುರಂತ. ಅಂದರೆ ಇದು Jaipur Pink Panthers versus Dabang Delhi KC ನಡುವೆ ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯದಲ್ಲಿ ಇದೀಗ ದೊಡ್ಡ ದುರಂತ ನಡೆದಿದೆ. ಅಂದರೆ ಈ ಒಂದು ಪಂದ್ಯ ಆಲ್ರೆಡಿ ಈಗ ಮುಕ್ತಾಯವಾಗಿದೆ. ಅಂದರೆ ಇದು ಪಂದ್ಯದ ಮಧ್ಯೆ ನಡೆದ ಘಟನೆ ಅಂತ ಹೇಳ್ಬೋದು. ಏನಾಯ್ತಪ್ಪ ಪಂದ್ಯದ ಮಧ್ಯೆ ಅಂತ ಕೇಳೋದಾದರೆ ನೋಡ್ಬೋದು, ಇನ್ನು ಸ್ಟಾರ್ ಆಟಗಾರನಿಗೆ ಇಂಜುರಿ ಆಗಿದೆ. ಆ ಆಟಗಾರ ಯಾರಪ್ಪ ಅಂತಂದರೆ ನಮ್ಮ ನಿಮ್ಮ ನೆಚ್ಚಿನ ಆಟಗಾರ ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅಂತ ಹೇಳ್ಬೋದು. ದಬಾಂಗ್ ದೆಹಲಿ ಕೆಸಿ ತಂಡದ ಈ ಒಂದು ಆಟಗಾರ ಈಗ ಇಂಜುರಿ ಆಗಿದ್ದಾರೆ. ಅಂದರೆ ಏನು ಆಯಿತು ಪಂದ್ಯದ ಮಧ್ಯೆ ಅಂತ ನೋಡೋದಾದರೆ ಇನ್ನು ನೋಡ್ಬೋದು, ಈ ಒಂದು ಸೀನ್ ಏನಪ್ಪ ಅಂದ್ರೆ ಇದೀಗ Pro Kabaddi ಅಭಿಮಾನಿಗಳಿಗೆ ಒಂಥರ ದುರಂತನ ಅಂತ ಹೇಳ್ಬೋದು. ಅಂದರೆ ಇವರಿಗೆ ಇದೀಗ ನವೀನ್ ಕುಮಾರ್ ಅವರಿಗೆ ರೈಟ್ ನೀ ಈಗ ಟ್ವಿಸ್ಟ್ ಆಗಿದೆ. ಹೀಗಾಗಿ ಸ್ವಲ್ಪ ರೈಡ್ ಮಾಡುವಾಗ ಈ ಒಂದು ಘಟನೆ ನಡೆದಿದೆ. ಹೀಗಾಗಿ ದೊಡ್ಡ ಇಂಜುರಿಯಾಗಿ ಈಗ ಹಾಸ್ಪಿಟಲ್ಗೆ ಅವರಿಗೆ ಸ್ಕ್ಯಾನಿಂಗ್ ಮಾಡೋಕ್ಕೆ ಕಳಿಸಿದ್ದಾರೆ. ಬಟ್ ನಾವೇನು ಬೇಡ್ಕೋಬೇಕಪ್ಪ ಅಂದರೆ ಇದೀಗ ಈ ಒಂದು ಆಟಗಾರ ಇದೀಗ ಆದಷ್ಟು ಬೇಗ ಮ್ಯಾಟ್ ಮೇಲೆ ಬರಬೇಕು. ಇನ್ನು Pro Kabaddi ಇತಿಹಾಸದಲ್ಲಿ ಈ ಒಂದು ಆಟಗಾರನಪ್ಪ ಅಂದರೆ 1000 ರೈಡ್ ಪಾಯಿಂಟ್ಸ್ ಇತ್ತೀಚೆಗೆ ಗಳಿಸಿಕೊಂಡ್ರು. ಅಂದರೆ ಇದು ಫಾಸ್ಟೆಸ್ಟ್ 1000 ರೈಡಿಂಗ್ ಪಾಯಿಂಟ್ ಅಂತ ಕೂಡ ಹೇಳಲಾಗಿತ್ತು. ಹೀಗಾಗಿ ಈ ಒಂದು ಸ್ಟಾರ್ ಆಟಗಾರನಿಗೆ ಇಂಜುರಿ ಆಗಿದ್ದು ನಮಗೂ ಕೂಡ ಬೇಜಾರಾಯಿತು. ಬಟ್ ಈ ಒಂದು ಆಟಗಾರ ಆದಷ್ಟು ಬೇಗ ಚೇತರಿಸಿಕೊಳ್ಳಿ ಅಂತ ನಾವು ಕೂಡ ಇದೀಗ ಹೇಳ್ತಿದ್ವಿ. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ರೊ ಕಬಡ್ಡಿಯಲ್ಲಿ ನಡೆಯಿತು ದೊಡ್ಡ ದುರಂತ. ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ sports ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.